ಕೆಲವು ಮಠಾಧೀಶರು ಈಗಲೂ ಹೇಳ್ತಾ ಇದ್ದಾರೆ ನಾವು ಕಾಳಾಮುಖಿಗಳು ಹೌದು ಆದರೆ ಕಾಳಾಮುಖಿಗೆ ಆಚರಣೆಯನ್ನು ನೀವು ಮಾಡಬೇಕಾದ್ರೆ ಮುಂದುವರಿಸಿ ಮುಖಕ್ಕೆ ಮಸಿ ಬೆಳೆಸಿಕೊಳ್ಳಿ ಯಾಕಂದ್ರೆ ಕಾಳಾಮುಖಿ ಅಂದರೆ ಮುಖಕ್ಕೆ ಮಸಿ ಹಾಕಿಕೊಂಡು ಕರೆ ಮುಖದ ಉಣ್ಣುವಂತ ನಿಮ್ಮನ್ನೆಲ್ಲ ಸಂಗ್ರಹಿಸಿ ಸಕಾಲಕ್ಕೆ ಮಾಹಿತಿ ಕೊಟ್ಟು ಪ್ರತಿಯೊಂದು ಜಿಲ್ಲೆಯಲ್ಲಿ ನಿಮ್ಮನ್ನು ಸಮಾರಂಭಕ್ಕೆ ಬರುವಂತೆ ಮಾಡುವಲ್ಲಿ ಆರು ಪ್ರಮುಖ ಲಿಂಗಾಯತ ಸಂಸ್ಥೆಗಳ ಪ್ರತಿನಿಧಿಯಾಗಿ ನಾನಿಲ್ಲಿ ನಿಂತಿದ್ದೇನೆ ವೈಯಕ್ತಿಕವಾಗಿ ಅಲ್ಲ ಮೊದಲನೆಯದು ಜಾಗತಿಕ ಲಿಂಗಾಯತ ಮಹಾಸಭೆ ಈ ಜಾಗತಿಕ ಲಿಂಗಾಯತ ಮಹಾಸಭೆ ಇದಕ್ಕೆ ನಮ್ಮ ಪೂಜ್ಯ ಸ್ಥಾನಹಳ್ಳಿ ಶ್ರೀಗಳು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಒಂದು ಸೂಚನೆಯನ್ನು ನೀಡಿದರು ಈ ರೀತಿಯ ಕಾರ್ಯಕ್ರಮ ಹಂಪಿಕೊಳ್ಳಬೇಕನ್ನು ಮಾಡಿದ್ದೇವೆ ಅದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ನಾವು ಅವ್ರಿಗೆ ಒಪ್ಕೊಂಡಿದ್ದೀವಿ ಅಂದಿನಿಂದ ಡಿಸೆಂಬರ್ ಕಳೆದ ವರ್ಷದಿಂದ ಇಲ್ಲಿಯವರೆಗೆ ನಿರಂತರವಾದ ಯೋಜನೆಯನ್ನು ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಸಂಘಟನೆಯನ್ನು ಮಾಡಿ ಕೇವಲ ಜಿಂಗ್ ಜಾಗತಿಕ ಲಿಂಗಾಯತ ಮಹಾಸಭೆ ಅಷ್ಟೇ ಅಲ್ಲ ಎಲ್ಲ ಬಸವಪರ ಲಿಂಗಾಯತ ಸಂಘಟನೆಗಳನ್ನು ಜಿಲ್ಲಾ ಮಟ್ಟದಲ್ಲಿ ಅವರು ಎಲ್ಲರ ಮನವೊಲಿಸಿ ಇದರಲ್ಲಿ ಭಾಗವಹಿಸುವಂತೆ ಮಾಡುವಲ್ಲಿ ತನು ಧನಗಳಿಂದ ಸೇವೆ ಸಲ್ಲಿಸಿದ ಜಾಗತಿಕ ಲಿಂಗಾಯತ ಮಹಾಸಭೆಯ ಮೂವತ್ತು ಜಿಲ್ಲೆಯ ಎಲ್ಲ ಅಧ್ಯಕ್ಷರುಗಳಿಗೆ ಪದಾಧಿಕಾರಿಗಳಿಗೆ ಸಮಸ್ತ ಸದಸ್ಯರಿಗೆ ನಾವು ಚಿರಋಣಿಯಾಗಿದ್ದೇವೆ ಅದೇ ರೀತಿ ಅಷ್ಟೇ ದೊಡ್ಡ ಪ್ರಮಾಣದಲ್ಲಿ ಸಹಾಯ ಮಾಡಿ ಗ್ರಾಮಗಳಿಂದ ತಾಲೂಕುಗಳಿಂದ ಜಿಲ್ಲೆಗಳಿಂದ ಜನರನ್ನು ಮಾಹಿತಿ ನೀಡಿ ಜನರಿಗೆ ಅವರೆಲ್ಲರೂ ಬರುವಂತೆ ಮಾಡುವಲ್ಲಿ ಅತ್ಯಂತ ಶ್ಲಾಘನೀಯ ಕೆಲಸ ಮಾಡಿದವರು ರಾಷ್ಟ್ರೀಯ ಬಸವಳ ದಳದವರು ಅವರಿಗೆ ನಾವು ತುಂಬ ಹೃದಯದ ಕೃತಜ್ಞತೆಯನ್ನು ಈ ಮೂಲಕ ಸಲ್ಲಿಸ್ತೇವೆ ಅದೇ ರೀತಿ ಮೂರನೆಯ ಸಂಘಟನೆ ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಶಾಖೆಗಳನ್ನ ಹೊಂದಿರತಕ್ಕಂಥ ಶರಣ ಸಾಹಿತ್ಯ ಪರಿಷತ್ತು ಅದರ ಅಧ್ಯಕ್ಷರು ನಮ್ಮಗೆ ಇದ್ದಾರೆ ಇವರೆಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ ಅವರು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸೇವೆಯನ್ನು ಮಾಡಿದ್ದಾರೆ ಅವರೆಲ್ಲರೂ ಇದ್ರು ಭಾಗವಹಿಸಿದ್ದಾರೆ ನಾಲ್ಕನೆಯದಾಗಿ ಈ ನಾಲ್ಕನೆಯ ಸಂಸ್ಥೆಗಳ ಹೆಸರನ್ನು ನಾನು ಹೇಳಿದರೆ ನಿಮ್ಮಲ್ಲಿ ಅನೇಕ ಜನರಿಗೆ ಕೋಪ ಬರ್ಬೋದು ಸೋಜಿಗಣ ಆಗ್ಬೋದು ಆದರೆ ಸತ್ಯವಾದ ಸಂಗತಿಯನ್ನು ನಿಮ್ಮೆಲ್ಲರಿಗೆ ತಿಳಿಸುವ ಒಂದು ಕಾರ್ಯವನ್ನು ಮಾಡಬೇಕಾಗಿತ್ತು ಮಾಡಬೇಕಾಗಿತ್ತಂದರೆ ಈ ನಾಲ್ಕನೆಯ ಸಂಸ್ಥೆಯ ಹೆಸರನ್ನು ಹೇಳಲೇಬೇಕು ಹೇಳ್ತೀನಿ ದಯವಿಟ್ಟು ಕೇಳ್ಕೊಳ್ಳಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಖಿಲ ಭಾರತ ವೀರಶೈವ ಮಹಾಸಭೆಯ ಏಳು ಜಿಲ್ಲೆಗಳ ಜಿಲ್ಲಾ ಘಟಕಗಳ ಎಲ್ಲ ಪದಾಧಿಕಾರಿಗಳು ತನು ಮನ ಧನದಿಂದ ಈ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ ಅವರ ಕೇಂದ್ರ ಮಟ್ಟದ ನಾಯಕರಿಂದ ಹೋದಂತಹ ನಿರ್ದೇಶನಗಳನ್ನ ನಿರ್ಲಕ್ಷಿಸಿ ಇದರಲ್ಲಿ ಭಾಗವಹಿಸಿದ್ದಾರೆ ಅವೆಲ್ಲರಿಗೂ ಅವರೆಲ್ಲರಿಗೂ ತುಂಬಾ ಹೃದಯದ ಪ್ರತಿಜ್ಞೆಗಳನ್ನು ನಾನು ಇಲ್ಲಿ ಸಲ್ಲಿಸ್ತೇನೆ ಅದೇ ರೀತಿ ಆ ಇಡೀ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಬಸವಣ್ಣನವರ ಹೆಸರನ್ನು ಹೇಳಿಕೊಂಡು ಹುಟ್ಟಿದಂಥ ಸಣ್ಣ ಪುಟ್ಟ ನೂರಾರು ನೂರಾರು ಸಂಘಟನೆಗಳಿದೆ ಅವರು ಎಲ್ಲರೂ ತಮ್ಮ ತಮ್ಮ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಭಾಗವಹಿಸಿದರೆ ಅವರಿಗೂ ನಾವು ತುಂಬ ಕೃತಜ್ಞರಾಗಿದ್ದೇವೆ ಇಷ್ಟು ಹೇಳಿ ಈ ಸಂಸ್ಥೆಗಳ ಎಲ್ಲ ಜನರು ಭಾಗವಹಿಸಿ ಎಲ್ಲ ರೀತಿಯಲ್ಲಿ ಸಹಾಯ ಮಾಡಿದ್ದರಿಂದ ಶ್ರೀಗಳು ಹಾಕಿಕೊಂಡಂಥ ಈ ಭವ್ಯ ಕಾರ್ಯಕ್ರಮ ಅವರ ಮಾರ್ಗದರ್ಶನದಲ್ಲಿ ನಿಮ್ಮೆಲ್ಲರ ಕ್ರಿಯಾತ್ಮಕ ಭಾಗವಹಿಸುವಿಕೆಯಿಂದ ಅತ್ಯಂತ ಅದ್ಭುತವಾಗಿ ಯಶಸ್ವಿಯಾಗಿ ಇವತ್ತು ಸಮಾರೋಪ ಕಾಣ್ತಾ ಇದೆ ಅದು ಎಲ್ರಿಗೂ ತಮ್ಮೆಲ್ಲರಿಗೂ ಈ ಮೂಲಕ ಕೃತಜ್ಞತೆಗಳನ್ನ ಸಲ್ಲಿಸಿ ಬಯಸ್ತಾರೆ ಜೊತೆಗೆ ಇಷ್ಟು ಹೇಳಿದರೆ ಸಾಲದು ಎರಡನೇ ಮಾತಿನ ಮುಂದೆ ಇಡ್ತೇನೆ ಈ ಅಭಿಯಾನ ನಡೆಸಿದವರು ಸಮಸ್ತ ಬಸವ ಪರ ವಿರಕ್ತ ಮಠಗಳ ಮಠಾಧಿಪತಿಗಳು ಇದೊಂದು ಐತಿಹಾಸಿಕ ಸಮಾರಂಭ ಯಾಕೆ ಐತಿಹಾಸಿಕ ಕೆಲವು ಫ್ಯಾಕ್ಟ್ಸ್ಗಳು ನಿಮ್ಮ ಮುಂದೆ ಇಡ್ತೇನೆ ಐತಿಹಾಸಿಕ ಸತ್ಯ ಸಹ ನಿಮ್ಮ ಮುಂದೆ ಇಡ್ತೇನೆ ನಿಮ್ಮೆಲ್ಲರಿಗೂ ಗೊತ್ತಿದೆ ಪ್ರತಿಯೊಬ್ಬ ಲಿಂಗಾಯತನಿಗೆ ಗೊತ್ತಿದೆ ಏನು ಗೊತ್ತಿದೆ ಬಸವ ಧರ್ಮ ಅಥವಾ ವಚನ ಧರ್ಮ ಅಥವಾ ಧರ್ಮ ಆದರೆ ಶಾರ್ಟ್ ಫಾರ್ಮ್ ಲಿಂಗಾಯತ ಹುಟ್ಟಿದ್ದು ಬಸವಣ್ಣನವರ ಕಾಲದಲ್ಲಿ ಬಸವಣ್ಣನವರಿಂದ ಶರಣರಿಂದ ಹನ್ನೆರಡನೇ ಶತಮಾನದಲ್ಲಿ ಒಂಬೈನೂರು ವರ್ಷಗಳು ಮುಕ್ತಾಯಕ್ತ ಬಂದಿದೆ ಆದರೆ ಮೊದಲೇ ಇನ್ನೂರು ವರ್ಷ ಈ ಧರ್ಮ ಅಜ್ಞಾತವಾಸವಾಗಿ ಎಲ್ಲಿ ಹೋಯಿತು ಯಾರಿಗೆ ಗೊತ್ತಾಗಲಿಲ್ಲ ಹದಿನಾಲ್ಕು ನೂರ ಇಪ್ಪತ್ತೇಳರಿಂದ ಹದಿನಾಲ್ಕು ನೂರ ಎಂಬತ್ತೈದರ ಅರವತ್ತೈದು ವರ್ಷಗಳ ಅವಧಿಯಲ್ಲಿ ವಿಜಯನಗರ ಸಾಮ್ರಾಟರ ಒಂದು ರಾಜಾಶ್ರಯದಲ್ಲಿ ರಾಜ ಬೆಂಬಲದೊಂದಿಗೆ ಈ ಧರ್ಮ ಹದಿನೈದನೇ ಶತಮಾನದಲ್ಲಿ ಮತ್ತೊಮ್ಮೆ ಮೇಲೆ ಬಂತು ಅದು ಇತಿಹಾಸ ಮೇಲೆ ಬಂದಾಗ ಕೆಲವು ಸ್ಥಾನ ಪಲ್ಲಟಗಳಾದವು ಕೆಲವು ದೇಹ ದೋಷಗಳು ಕೂಡಿಕೊಂಡವು ಅದರೆಲ್ಲರ ಫಲವನ್ನು ನಾವು ಇಂದು ಈ ಲಿಂಗಾಯತ ಸಮಾಜ ನೋಡ್ತಾ ಇದ್ದೇವೆ ಅವು ಎಲ್ಲರನ್ನ ಸರಿಪಡಿಸಿ ಲಿಂಗಾಯತ ಸಮಾಜವನ್ನು ಸರಿದಾರಿಗೆ ತರಬೇಕಾದ ಸ್ವಭಾವ್ಯವಾದ ಅತ್ಯಂತ ದೊಡ್ಡದಾದ ಮಹತ್ವದ ಜವಾಬ್ದಾರಿ ಎಲ್ಲ ನಮ್ಮ ಪೂಜ್ಯರ ಹೆಗಲ ಮೇಲೆ ಇದರಲ್ಲಿ ಹೇಳುವಾಗ ಇನ್ನೆರಡು ಮಾತನ್ನು ಹೇಳಲೇಬೇಕು ನಿಮಗೆ ಸೋಜಿಗೆ ಅನಿಸ್ಬೋದು ಅದು ಸತ್ಯ ಇದು ಐತಿಹಾಸಿಕ ಸತ್ಯ ಯಾವುದು ಈ ಧರ್ಮ ಹುಟ್ಟಿದ ಮೊದಲ ಐದು ನೂರು ವರ್ಷಗಳ ಅವಧಿಯಲ್ಲಿ ಲಿಂಗಾಯತ ಸಮುದಾಯದಲ್ಲಿ ಯಾವುದೇ ಮಠ ಇರಲಿಲ್ಲ ಈ ಎಲ್ಲ ಮಠಗಳು ಹುಟ್ಟಿಕೊಂಡದ್ದು ಕಳೆದ ನಾನೂರು ನಾನೂರ ಐವತ್ತು ವರ್ಷಗಳ ಅವಧಿಯಲ್ಲಿ ಮೊದಲು ಕಾಳಮುಖಿ ಅಂತ ಮಠಗಳು ಇದ್ದವು ಅವರು ಲಿಂಗಾಯತರು ಅಲ್ಲ ವೀರೇಶೈವರು ಅಲ್ಲ ವೀರೇಶೈವ ಲಿಂಗಾಯತರು ಅಲ್ಲ ಅವು ಒಂದು ವಿಚಿತ್ರ ರೀತಿಯ ಶೈವ ಸಂಪ್ರದಾಯದ ಒಂದು ಇದ್ದವು ಬಸವಣ್ಣನವರ ಕಾಲದ ನಂತರ ಹದಿನಾಲ್ಕನೇ ಶತಮಾನದ ನಂತರ ಆ ಕಾಳಮುಖಿ ಮಠಗಳ ಹೆಸರೇ ಇಲ್ಲ ಬಸವಣ್ಣನವರ ಧರ್ಮದಲ್ಲಿ ಲೀನವಾಗಿ ಹೋಗಿವೆ ಕೆಲವು ಮಠಾಧೀಶರು ಈಗಲೂ ಹೇಳ್ತಾ ಇದ್ದಾರೆ ನಾವು ಕಾಳಾಮುಖಿಗಳು ಅಂತು ಹೌದು ಆದ್ರೆ ಕಾಳಾಮುಖಿಗೆ ಆಚರಣೆಯನ್ನು ನೀವು ಮಾಡಬೇಕಾದ್ರೆ ಮುಂದುವರೆಸಿ ಮುಖಕ್ಕೆ ಮಸಿ ಬೆಳೆಸ್ಕೊಳ್ಳಿ ಯಾಕಂದ್ರೆ ಕಾಳಾಮುಖಿ ಅಂದ್ರೆ ಮುಖಕ್ಕೆ ಮಸಿ ಹಾಡ್ಕೊಂಡು ಕರೆ ಮುಖದ ಉಣ್ಣು ಅಂತ ಅರ್ಥ ಅದನ್ನು ಮುಂದುವರಿಸಿದ್ರೆ ನೀವು ಕಾಳಾಮುಖಿ ಮಠ ಅಂತ ಹೇಳ್ಕೊಡಿ ಇಲ್ಲ ಅಂದ್ರೆ ಲಿಂಗಾಯತ ಮಠ ಅಂತ ಹೇಳಿ ಆ ಸ್ವಾಮಿಗಳೆಲ್ಲ ಈ ಮಾತನ್ನ ಕೇಳ್ಕೊಳ್ಬೇಕು ಇದಾದ್ಮೇಲೆ ಮಠಗಳು ಹುಟ್ಟಿದೆವು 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 ಎಷ್ಟು ಸಂಖ್ಯೆಯಲ್ಲಿ ಹುಟ್ಟಿದೆವು ಅಂದರೆ ನಮಗೆ ಈಗ ಸಕ್ರಿಯವಾದಂಥ ಮಠಗಳ ಸಂಖ್ಯೆ ಸುಮಾರು ಸಾವಿರ ದಾಟತ್ತೆ ಇಷ್ಟು ದೊಡ್ಡ ಪ್ರಮಾಣದ ಮಠಗಳು ಈ ದೇಶದ ಯಾವುದೇ ಸಮುದಾಯದಲ್ಲಿ ಇಲ್ಲ ಇರಲಿಕ್ಕೆ ಇಲ್ಲ ಅನ್ನುವಂಥ ಪರಿಸ್ಥಿತಿ ಲಿಂಗಾಯತರಲ್ಲಿದೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲಿಂಗಾಯತ ಮಠಗಳಿದೆ ನಿಮಗೆ ಗೊತ್ತಿದೆ ಅಂದರೆ ಲಿಂಗಗಳು ಅದರ ಬಗ್ಗೆ ಮಾತಾಡೋದಿಲ್ಲ ಈ ಮಠಗಳು ಹುಟ್ಟಿದ ನಾಲ್ಕು ನೂರು ವರ್ಷಗಳಲ್ಲಿ ಆವತ್ತಿನಿಂದ ಇವತ್ತು ಮಠಗಳು ಕೆಲಸ ಮಾಡ್ತವೆ ಕೆಲವು ಇತ್ತೀಚೆಗೆ ಹುಟ್ಟಿಕೊಂಡಿವೆ ಕೆಲವು ನಾಶವಾಗಿ ಹೋಗಿವೆ ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇದ್ದಂತಹ ಈ ಮಠಗಳಿಂದ ಇದ್ರೂ ಕೂಡ ಚಾತುರನ ವರ್ಣ ವ್ಯವಸ್ಥೆಯ ವಿರುದ್ಧವಾಗಿ ಜಾತಿಯ ನಾಶಕ್ಕಾಗಿ ಹುಟ್ಟಿದ ಈ ಧರ್ಮದಲ್ಲಿ ಈವತ್ತು ಒಂದು ನೂರ ನಾಲ್ಕು ಜಾತಿಗಳು ಹೇಗೆ ಹುಟ್ಟಿಕೊಂಡವು ಸ್ವಲ್ಪ ವಿಚಾರ ಮಾಡಿ ನಾನು ಉತ್ತರ ಹೇಳೋದಿಲ್ಲ ಪ್ರಶ್ನೆ ಕೇಳಿ ನಿಮಗೆ ಉತ್ತರ ವಿಚಾರ ಮಾಡಲಿಕ್ಕೆ ಹೇಳ್ತಿದ್ದೀನಿ ಯಾವಾಗ ಹುಟ್ಟಿಕೊಂಡವು ಈ ಜಾತಿಗಳೆಲ್ಲ ಯಾಕೆ ಹುಟ್ಟಿಕೊಂಡವು ಈ ಮೂರು ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಪ್ರತಿಯೊಬ್ಬರು ವಿಚಾರ ಮಾಡಿ ಪ್ರಶ್ನೆಗಳಿಗೆ ಉತ್ತರ ನೀವೇ ಕಂಡುಕೊಳ್ಳಿ ನಾನು ಹೇಳೋದಿಲ್ಲ ಆದರೆ ಹೆಚ್ಚಿನ ಬಹಿರಂಗ ಚರ್ಚೆಗೆ ನಾನು ಹೋಗೋದಿಲ್ಲ ಇಲ್ಲಿ ಸೇರಿದ ಮಠಾಧಿಪತಿಗಳು ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚಿದ್ದಾರೆ ಈಗ ನಾಲ್ನೂರು ಬರ್ತಾ ಇದೆ ಇಲ್ಲಿ ಹೊರಗಡೆ ಸೇರಲಾರ ಮಠಗಳು ಇನ್ನೂ ಒಂದು ಮುನ್ನೂರು ವಿರಕ್ತ ಮಠಗಳು ಇದೆ ಯಾಕೆ ಸೇರಿಲ್ಲ ಅವರೆಲ್ಲ ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ವಿರಕ್ತ ಮಠಗಳ ಪೀಠಾಧಿಪತಿಗಳಾಗಿ ಈ ಒಕ್ಕೂಟವನ್ನ ಸೇರಿಲಿಕ್ಕೆ ಇವರು ಎಲ್ರು ಯಾಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಆ ಮಾತನ್ನ ತಾವು ವಿಚಾರ ಮಾಡಿ ಹೇಳೋಕೆ ಹೇಳಕ್ ಹೋಗೋದಿಲ್ಲ ಆದ್ದರಿಂದ ಅಂತಹ ಒಂದು ಮಠಗಳ ಒಕ್ಕೂಟ ಆಗಬೇಕು ಅದು ಆಗಿದೆ ಮಾತಾಡ್ತೀವಿ ಆಗಿದೆ ಈ ಒಕ್ಕೂಟದ ಮೇಲೆ ಅತ್ಯಂತ ಮಹತ್ವದ ಜವಾಬ್ದಾರಿ ಇದೆ ಈ ಜವಾಬ್ದಾರಿಯನ್ನು ಅರಿತು ಬಿಟ್ಟು ಮೂರು ವರ್ಷಗಳ ಹಿಂದೆ ಮಠಾಧೀಶರ ಒಕ್ಕೂಟ ಅಸ್ತಿತ್ವದಲ್ಲಿ ಬಂದಿದೆ ಇದು ಅತ್ಯಂತ ಐತಿಹಾಸಿಕವಾದ ಘಟನೆ ಈ ಐತಿಹಾಸಿಕ ಘಟನೆ ಸಂಘಟನೆ ಒಕ್ಕೂಟ ಮುಂದುವರಿದರೆ ಮಾತ್ರ ಬಸವ ತತ್ವದ ಪ್ರಚಾರವಾದೀತು ಬಸವ ಸಂಸ್ಕೃತಿಯ ಪ್ರಚಾರವಾದೀತು ಅಂತಹ ಒಂದು ಮಹತ್ತರ ಗುರಿಯನ್ನು ಇಟ್ಕೊಂಡು ಈ ಒಕ್ಕೂಟ ಅಸ್ತಿತ್ವದಲ್ಲಿ ಬಂದು ಅವರು ಕಳೆದ ನಾಲ್ಕು ವರ್ಷಗಳಿಂದ ಪ್ರಥಮವಾಗಿ ಹಮ್ಮಿಕೊಂಡಂಥ ಅತಿ ದೊಡ್ಡ ಕಾರ್ಯಕ್ರಮ ಇದು ನೀವು ಅದಕ್ಕೆ ಸಾಕ್ಷಿಗಳಾಗಿದ್ದೀರಿ ಇದು ಮುಂದುವರಿಯಬೇಕಾಗಿತ್ತಂದರೆ ಇಲ್ಲಿ ಅವರೆಲ್ಲ ಪ್ರತಿಜ್ಞೆ ಮಾಡಿದ್ದಾರೆ ಬಸವ ನಿಷ್ಠೆಯನ್ನು ಪ್ರತಿಜ್ಞೆ ಮಾಡಿದರೆ ಅದರ ಬಗ್ಗೆ ನಾನು ಯಾರು ಹೇಳಕ್ಕೆ ಹೋಗೋದಿಲ್ಲ ಆದರೆ ಈ ಮ ಸಂಸ್ಥೆ ಒರಿ ಮುಂದುವರಿಬೇಕು ಒಕ್ಕೂಟ ದೊಡ್ಡದಾಗಬೇಕು ವಿರಕ್ತ ಮಠಗಳ ಎಲ್ಲ ಮಠಾಧೀಶರು ಹೊರಗುಳಿದವರು ಇದ್ರ ಸದಸ್ಯರಾಗಬೇಕು ಆವಾಗ ಮಾತ್ರ ಆವಾಗ ಮಾತ್ರ ಬಸವ ಪ್ರಜ್ಞೆ ಜಾಗೃತವಾಗಬಹುದು ಆವಾಗ ಮಾತ್ರ ಈ ವಿರಕ್ತ ಮಠಗಳು ಮಾಡುವ ಕಾರ್ಯ ಸಾಕ್ತವಾಗಬೇಕು ಈಗ ಪ್ರಾರಂಭವಾಗಿದೆ ಇದು ಪ್ರಾರಂಭ ಮಾತ್ರ ಇದು ಸಮಾರೋಪ ಸಮಾರಂಭ ಈ ಸಮಾರೋಪ ಸಮಾರಂಭ ಕೇವಲ ಮೂವತ್ತು ದಿವಸಗಳ ಕಾರ್ಯಕ್ರಮ ಮಾತ್ರ ಯಾಕೆ ಹೇಳ್ತೀನಿ ಅಂದ್ರೆ ಮುನ್ನೂರು ವರ್ಷಗಳಿಂದ ಹಾದಿ ಬಿಟ್ಟಂತ ಲಿಂಗಾಯತ ಸಂಸ್ಕೃತಿ ಬಸವ ಸಂಸ್ಕೃತಿಯನ್ನ ಸರಿದಾರಿಗೆ ತರ್ತಕ್ಕಂಥ ಅತ್ಯಂತ ಗಂಭೀರ ಮಹತ್ವದ ಜವಾಬ್ದಾರಿ ಈ ಸಮಸ್ತ ಮಠಗಳ ಮೇಲಿದೆ ಅದನ್ನ ಅವರು ನಡೆಸಿಕೊಡ್ತಾರೆ ಅನ್ನುವಂಥ ಭರವಸೆ ನಮಗಿದೆ ನಾವೆಲ್ಲರೂ ಇದೇ ರೀತಿಯಲ್ಲಿ ಅವರ ಬೆಂಬಲಕ್ಕೆ ನಿಲ್ಲೋಣ ಹಿಂದೆ ನಿಲ್ಲೋಣ ಸಮಾಜವನ್ನು ಕಟ್ಟೋಣ ಅನ್ನುವಂಥ ಮಾತನ್ನು ಹೇಳಿ ಅದರ ಬಗ್ಗೆ ಮುಗಿಸ್ತೇನೆ ಕೊನೆಯದಾಗಿ ಇವತ್ತು ನಾವೆಲ್ಲರೂ ಸೇರಿ ಮಠಾಧೀಶರ ಒಕ್ಕೂಟದ ವತಿಯಿಂದ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು ಗೌರವಿಸ್ತಕ್ಕಂಥ ವ್ಯಕ್ತಿಯ ಬಗ್ಗೆ ನಾನು ನಾಲ್ಕು ಮಾತುಗಳನ್ನು ಹೇಳಿದೆ ಹೋದರೆ ನಾನು ಕರ್ತವ್ಯ ಚ್ಯುತಿಯಾದೀತು ಅದರ ಬಗ್ಗೆ ಸಣ್ಣಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ನಾನು ಕೆಲವು ಮಾತು ಮಾತುಗಳನ್ನು ಸಾರ್ವಜನಿಕವಾಗಿ ಹಂಚ್ಕೊಂಡು ಬಯಸ್ತೇನೆ ನೀವು ಯಾರು ನಾನು ಚಮಚಾಗಿರಿ ಮಾಡ್ತಾ ಇದ್ದೀನಿ ಅತಿಶಕ್ತಿ ಮಾಡ್ತಾ ಇದ್ದೀನಿ ರಾಜಕೀಯವಾಗಿ ಲಾಭ ಪಡ್ಕೊಳಕ್ ಮಾಡ್ತಿದ್ದೀನಿ ಅದು ಯಾವುದು ಸತ್ಯ ಅಲ್ಲ ಮೂವತ್ತೈದು ವರ್ಷಗಳ ನನ್ನ ಸಾರ್ವಿಕ ಜೀವನದಲ್ಲಿ ಯಾವುದೇ ರಾಜಕಾರಣಿಗಳಿಂದ ನಾನು ಯಾವುದೇ ಸಹಾಯ ಕೇಳಿಲ್ಲ ರಿಟೈರ್ ಆಗಿ ಹನ್ನೆರಡು ವರ್ಷ ಆಗಿದೆ ಈ ಕೇಳುವ ಅಗತ್ಯವೇ ನನಗಿಲ್ಲ ಆದರೆ ಸತ್ಯವನ್ನು ಪ್ರತಿಪಾದಿಸುವ ಸಾರ್ವಜನಿಕರಿಗೆ ಮುಂದೆ ಇಡುವ ಕರ್ತವ್ಯ ನನ್ನದು ಅದ್ರ ಬಗ್ಗೆ ನಾಲ್ಕು ಮಾತುಗಳು ನಿಮ್ಗೆ ಹೇಳ್ತೇನೆ ದಯವಿಟ್ಟು ಕೇಳಿ ಯಾಕಂದರೆ ಯಾರನ್ನು ನಾವು ಇವತ್ತು ಗೌರವಿಸ್ತಾ ಇದ್ದೀವಿ ಆ ಗೌರವಕ್ಕೆ ಅವರು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅರ್ಹರಾಗಿದ್ದಾರೆ ಎನ್ನುವುದನ್ನು ಬುಚ್ಚಿ ಇಡ್ಲಿಕ್ಕಂದ್ರೆ ಇದು ಕೇವಲ ವಾಸ್ತವಿಕವೊಂದು ಪಾಕಿ ಮೊದಲೇ ಮೊದಲೇದು ಇಡೀ ರಾಜ್ಯದ ಪ್ರಥಮ ಮಹಿಳಾ ಬಟ್ ಹೋಗ್ಬೇಡಿ ಆ ಮಹಿಳಾ ವಿಶ್ವವಿದ್ಯಾಲಯ ಬಿಜಾಪುರದಲ್ಲಿ ಎರಡು ಸಾವಿರದ ಮೂರರಲ್ಲಿ ಪ್ರಾರಂಭ ಆಯಿತು ಅದರ ವಿಶೇಷಾಧಿಕಾರಿಯಾಗಿ ಫಸ್ಟ್ ವೈಟಿಂಗ್ ವಾಯ್ಸನ್ನು ಕೆಲಸ ಮಾಡಿದವಣ್ಣ ನಾನು ಆದರೆ ಅವಧಿಯಲ್ಲಿ ಅಕ್ಕ ಮಾಧವಿ ಮಳೆ ಸಾಗಬೇಕಾಯಿತು ಆಗಲಿಲ್ಲ ಹನ್ನೆರಡು ವರ್ಷ ಹಾಗೆ ಬಿಟ್ಟು ಅದು ಸಿದ್ದರಾಮಯ್ಯವರು ಬರುವಾಗೆ ಕಾಯ್ತಿತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿ ಬಂದರು ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ರಮದವಿ ಮಹಿಳಾ ಇನ್ವರ್ಷದ ಹೆಸರು ಇಟ್ಟರು ಅವರು ಮಾಡಿದ ಮೊದಲೇ ದೊಡ್ಡ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಏಳು ವರ್ಷಗಳ ಅವಧಿಯಲ್ಲಿ ಲಿಂಗಾಯತ ಸಮುದಾಯಕ್ಕಾಗಿ ಮಾಡಿದ ಮಹತ್ ಕಾರ್ಯಗಳನ್ನು ನಾವು ನೆನೆಸಿಕೊಳ್ಳುವುದು ಈ ಶುಭ ಸಂದರ್ಭದಲ್ಲಿ ಅತ್ಯವಶ್ಯ ಅದಕ್ಕಾಗಿ ನಾನು ಈಗಾಗಲೇ ಎರಡು ಮಾತನ್ನು ಹೇಳಿದ್ದೇನೆ ಮೊದಲೇದು ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಮಹಾಶಿವಶರಣೆ ಅಕ್ಕ ಮಾದವಿ ಹೆಸರನ್ನು ಇಟ್ಟಿದ್ದು ಮಾನ್ಯ ಸಿದ್ದರಾಮಯ್ಯನವರು ಅದಾದ ನಂತರ ಬಸವಣ್ಣನವರ ಭಾವಚಿತ್ರವನ್ನು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಹಾಕಬೇಕು ಒಂದು ಆದೇಶ ಕೊಟ್ಟವರು ಮಾನ್ಯ ಸಿದ್ದರಾಮಯ್ಯನವರು ಅದೇ ರೀತಿ ಶಿವಮೊಗ್ಗ ನಗರದಲ್ಲಿದ್ದಂಥ ಜಿಲ್ಲಾ ಕಾರ್ಯಗ್ರಹವನ್ನು ಖಾಲಿ ಮಾಡಿಸಿ ಊರು ಹೊರಗಡೆ ಶಿಫ್ಟ್ ಮಾಡಿದಾಗ ಅಲ್ಲಿದ್ದ ಒಟ್ಟು ಒಂದು ಎಪ್ಪತ್ತು ಎಕರೆ ಜಮೀನಿನಲ್ಲಿ ಉದ್ಯಾನವನ್ನು ನಿರ್ಮಿಸಿ ಆ ಉದ್ಯಾನಕ್ಕೆ ಅಲ್ಲಮ ಪ್ರಭು ಉದ್ಯಾನ ಅಂತ ಹೆಸರಿಟ್ಟವರು ಮಾನ್ಯ ಸಿದ್ದರಾಮಯ್ಯನವರು ಅದೇ ರೀತಿ ಎಲ್ಲದಕ್ಕೂ ಮಹತ್ವದ ಒಂದು ನಿರ್ಣಯವನ್ನು ತೆಗೆದುಕೊಂಡು ಅದು ಐತಿಹಾಸಿಕ ನಿರ್ಣಯ ನಿಮ್ಮೆಲ್ಲರಿಗೂ ಅದು ಗೊತ್ತಿದೆ ಏನು ಎರಡು ಸಾವಿರದ ಹದಿನೇಳರಲ್ಲಿ ಪ್ರಣೀತ ಲಿಂಗಾಯತ ಧರ್ಮಕ್ಕೆ ಬಸವ ತತ್ವವನ್ನು ಆಚರಿಸುವ ವೀರಶೈವರಿಗೂ ಕೂಡ ಅನ್ವಯಿಸಿ ಅಲ್ಪಸಂಖ್ಯಾತ ಧರ್ಮವೆಂದು ಒಪ್ಪಿಕೊಂಡು ಆದೇಶ ಹೊರಡಿಸಿ ಭಾರತ ಸರ್ಕಾರಕ್ಕೆ ಕಳಿಸಿಕೊಟ್ಟವರು ಮಾನ್ಯ ಸಿದ್ದರಾಮಯ್ಯನವರು ಅದಾದ ನಂತರ ಮುಂದೆ ಅನುಭವ ಮಂಟಪವನ್ನು ಮತ್ತೆ ಪುನರ್ ನಿರ್ಮಾಣ ಮಾಡಬೇಕೆಂದು ಮಹದಾಶೆಯಿಂದ ಮಾನ್ಯ ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ವಿಶೇಷ ಕಮಿಟಿಯನ್ನು ಮಾಡಿ ಅವರ ವರದಿಯನ್ನು ಪಡೆದು ನೂರ ನಲವತ್ತು ಏಳುನೂರ ನಲವತ್ತು ಕೋಟಿ ರೂಪಾಯಿಗಳ ಒಂದು ಮಹತ್ಕಾರ್ಯವನ್ನು ಮಾಡೋದಕ್ಕೆ ಅವರು ಅನುಮೋದನೆ ನೀಡಿದರು ಅದಾದ ನಂತರ ಸ್ವಲ್ಪ ವಿಳಂಬ ಆಗಿ ಚಾಲುವಾಗಿ ಮುಕ್ತಾಯ ಬಂದಿದೆ ಅದು ಮಾಡಿದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇದಕ್ಕಿಂತ ಹೆಚ್ಚಾಗಿ ಮಾಡಿದ ಆರನೇ ಕೆಲಸ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಅಖಿಲ ಭಾರತ ವೀರಶೈವ ಮಹಾಸಭೆ ಮಾಡಿದಂತ ಮತ್ತೆ ಒಕ್ಕೂಟದಿಂದ ಮಠಾಧಿಪತಿಗಳ ಒಕ್ಕೂಟದಿಂದ ಮಾಡಿದ ವಿನಂತಿಯನ್ನು ಏನಂದ್ರೆ ಕರ್ನಾಟಕದ ಸಾಂಸ್ಕೃತಿಕ ಪುರುಷನೆಂದು ಬಸವಣ್ಣನವರನ್ನ ಘೋಷಣೆ ಮಾಡಬೇಕಂತ ಕೇಳಿಕೊಂಡಾಗ ಒಂದೇ ವರ್ಷದ ಹಿಂದೆ ಅವರು ಘೋಷಣೆ ಮಾಡಿ ಆಗಿದೆ ಅದಕ್ಕೋಸ್ಕರವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಈ ಒಂದು ಬೃಹತ್ ಸಭೆಯನ್ನು ಕರೆದಿದ್ದೇವೆ ಅವರಿಗಿಂತ ಈ ಸನ್ಮಾನವನ್ನು ಸ್ವೀಕರಿಸುವ ಅರ್ಹವಾದ ವ್ಯಕ್ತಿ ನಮಗೆ ಕಾಣಲಿಕ್ಕಿಲ್ಲ ಆದ್ದರಿಂದ ಈ ಶುಭ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಸೇರಿಕೊಂಡು ಪೂಜ್ಯ ಮಠಾಧೀಶರ ಹಸ್ತದಿಂದ ಅವರಿಗೆ ಸನ್ಮಾನ ಮಾಡಿ ಅವರು ಮಾಡಿದ ಮಹಾ ಉಪಕಾರಕ್ಕಾಗಿ ಅವರನ್ನು ಅಭಿನಂದಿಸಲು ಮುಂದಾಗೋಣ ತಾವೆಲ್ಲರೂ ಬಂತು ತರಸೋಣ